F I R thirty nine bar twenty five ಅದನ್ನು ಕ್ವಾಶ್ ಮಾಡಬೇಕು ಅಂತ ಹೇಳಿ ಆ, ನಮ್ಮ ಹೋರಾಟದಲ್ಲಿರುವಂತಹ ನಾಲ್ಕು ಜನ ಹೋಗಿರುವಂಥದ್ದೇನಿದೆ, ವೈಯಕ್ತಿಕವಾಗಿ ನಮಗದು ಇಡಿಸ್ಲಿರ್ದ ಇಡಿಸದೇ ಇರುವಂತಹ ವಿಚಾರ. ಸುಮ್ಮ ಸುಮ್ಮನೆ ಎಲ್ಲಿಗೋ ಕ್ವಾಶ್ ಮಾಡಲಿಕ್ಕೆ ಹೋಗಬಾರ್ದು ಹೋರಾಟದಲ್ಲಿರುವಾಗ. ಹಿಂದೆ ನಾವು ಚಿತ್ರದುರ್ಗದ ಪ್ರಮುಖವಾದಂತಹ ಹಗರಣ ಏನಿದೆ, ಆ, ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಿದ್ದಾಗ ನಮ್ಮ ವಿರುದ್ಧವೂ ಕೂಡ ಎಫ್ ಐ ಆರ್ ಆಗಿತ್ತು. ಈ ಮಕ್ಕಳ ಮೇಲೆ, ನಮ್ಮ ಮೇಲೆ, ಆ ಮಕ್ಕಳ ತಾಯಿ ಮೇಲೆ ಏನು ಷಡ್ಯಂತ್ರ ಮಾಡಿಬಿಟ್ಟಿದ್ದಾರೆ. ನಾವು ಏನು ಕೋರ್ಟಿಗೆ ಏನು ಹೋಗಲೇ ಇಲ್ಲ. ಆ್ಯಂಟಿಸಿಪೇಟ್ರಿ ಬೇಲ್ ತಗೊಳಕ್ಕೆ ಯಾಕೆ ಹೋಗ್ಬೇಕು? ನಾವು ಏನೇ ಷಡ್ಯಂತ್ರನೇ ಮಾಡದೇ ಇದ್ದಾಗ ಅಥವಾ ನಮ್ಗೆ ಅದು ಅಪ್ಲೈನೇ ಆಗದಿದ್ದಾಗ, ಆ ವಿಚಾರ ನಮ್ಮದು ಅಲ್ವದ ಅಲ್ಲದೇ ಇದ್ದಾಗ ನಾವು ಹೋಗುವ ಅವಕಾಶಗಳೇ ಇಲ್ಲ ಮತ್ತು ಹೋಗಬೇಕಾದ ಅವಶ್ಯಕತೆಯೂ ಕೂಡ ಬೀಳಲ್ಲ, ಹೋಗಲಿಲ್ಲ. ಮತ್ತು ನಮ್ಮನ್ನು ಆ ಲಿಸ್ಟಿಂದ ಕೈನೂ ಬಿಟ್ಬಿಟ್ಟಿದ್ರು ಪೊಲೀಸ್ನವರು. ಆ ಪೊಲೀಸ್ನವ್ರಿಗೂ ಕೂಡ ಆ ವಿವೇಕ ವಿವೇಚನೆ ಕೆಲವೊಂದು ಕಡೆ ಕೆಲಸ ಮಾಡ್ತಾ ಇರುತ್ತೆ ಅಂತ ಹೇಳೋದಕ್ಕೊಂದು ಉದಾಹರಣೆ ಹೇಳ್ತಾರೆ. ಈಗ ನಾವು ತಗೊಳಕ್ಕೆ ಹೋಗ್ಬಿಟ್ಟಿದ್ದಿದ್ರೆ ಕೋರ್ಟ್ ಏನು ಅಂದ್ಕೊಳ್ಳೋದು ಅಥವಾ ಪೊಲೀಸ್ನವರಾದರೂ ಏನು ಅಂದ್ಕೊಳ್ತಾರೋ ಅಂದ್ಕೊಳ್ಳೋರು, ಇವ್ರದ್ದು ಏನೂ ಇಲ್ದಿದ್ರೆ ಯಾಕೆ ಇವರು ಆ್ಯಂಟಿಸಿಪೇಟ್ರಿಗೆ ಹೋಗ್ತಿದ್ರು ಅಂತ ಹೇಳೋದು. ಸೊ ನಮ್ಮ ವಕೀಲರು ಕೂಡ ಏನು ಬೇಕಾಗಿಲ್ಲ ಕಣ್ರಿ, ನೀವೇನಕ್ಕೆ ಹೋಗ್ಬೇಕು, ಬೇಡ, ಅದೇನಾಗುತ್ತೆ ನೋಡೋಣ, ನಮ್ಮದು ಪಾತ್ರವೇ ಇಲ್ದಿದ್ದಾಗ ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಸುಮ್ಮನೆ ಬಿಡೋಣ ಅಂತ. ಸುಮ್ಮನೆ ಇದ್ದಿದ್ದೇ ನಮಗೆ ಶ್ರೇಯಸ್ಸಾಯಿತು. ಇದನ್ನು ನಾನು ಆ, ಬೇಕಾದ್ರೆ ದಾಖಲೆ ಸಮೇತ ಕೊಡ್ತೀನಿ, ನಿಮ್ಮ ಕೈಗೆ ಕೊಡ್ತೀನಿ. ಇದೊಂದು ಕಡೆ ಇದೆ. ಅದರರ್ಥ ಇವ್ರು ಹೋಗಿದ್ದು ತಪ್ಪು ಅಂತಲೂ ನಾನು ಹೇಳಲಾರೆ. ಯಾಕೆ ಅಂತಂದರೆ ಕಾನೂನಿನ ಸಮರ ಹೇಗೆ ನಡೆಸಬೇಕು ಅಂತ ಹೇಳುವಂಥದ್ದು ಕೆಲವು ವಕೀಲರುಗಳಿಗೆ ಗೊತ್ತಿದೆ. ಎಲ್ಲ ವಕೀಲರುಗಳು ಒಂದೇ ರೀತಿ ಯೋಚನೆ ಮಾಡ್ತಿರಲ್ಲ, ಬೇರೆ ಬೇರೆ ಆಯಾಮಗಳಲ್ಲಿ ನೋಡುವಂಥದ್ದಿದೆ. ಕಾನೂನಿನ ಮೊರೆ ಹೋಗಲೇಬಾರ್ದು ಅಂತ ಹೋದರೆ ನಿಮ್ಮ ಪಾತ್ರ ಇತ್ತು ಹಂಗಾಗಿ ಹೋಗಿದ್ರಿ, ಅಥವಾ ನಮ್ಮ ನಿರ್ ಒಂದು ನಿಯಮಿತವಾದಂತಹ ನಿರ್ದಿಷ್ಟವಾದಂತಹ ಮಿತಿಯಿಂದ ಕೂಡಿದಂತಹ ಒಂದು ಜ್ಞಾನದಲ್ಲಿ ಅದನ್ನು ಅಳತೆ ಮಾಡಲಿಕ್ಕೆ ಹೋಗುವಂಥದ್ದಿಲ್ಲ. ಯಾರೋ ಒಬ್ಬ ಲಾಯರು ಹೇಳಿರ್ಬೋದು ಇವರಿಗೆ, ಅಥವಾ ಕೆಲವು ಕಾನೂನು ತಜ್ಞರು ಹೇಳಿರ್ಬೋದು, ಈ ರೀತಿಯಾದಂತಹ ಒಂದು ಹೆಜ್ಜೆಯನ್ನಿಟ್ಟರೆ ಈ ರೀತಿಯ ಫಲಿತಾಂಶ ಬರುತ್ತೆ ಅಂತ. ತಪ್ಪೇನಿಲ್ಲ ಅದರಲ್ಲಿ. ಯಾಕೆ ತಪ್ಪಾಗುತ್ತೆ? ಹೋಗಿರೋದಾದರೂ ಎಲ್ಲಿಗೆ? ಅಂಡರ್ವರ್ಲ್ಡ್ ಡಾನ್ ಹತ್ರ ಏನಲ್ವಲ್ಲ ಹೋಗಿರೋದು, ಹೈಕೋರ್ಟಿಗೆ. ನಮ್ಮ ಗೌರವಯುತವಾದಂಥ ನ್ಯಾಯಾಧೀಶರ ಮುಂದೆ ಈ ಒಂದು ಅಪೀಲನ್ನು ಇಟ್ಟಿರುವಂಥದ್ದು, ಬೇರೆ ಎಲ್ಲಿಗೂ ಅಲ್ಲ. ಸಂವಿಧಾನದ ಕೆಳಗಡೆನೆ ಮೊರೆ ಹೋಗಿರುವಂಥದ್ದು. ಪೇಪರ್ ಅಥವಾ ಪತ್ರಿಕೆಗಳಿಂದ, ಮಾಧ್ಯಮಗಳಿಂದಷ್ಟೇ ತಿಳಿಯಲ್ಪಟ್ಟು ಈ ಮಾತನ್ನು, ವಿಚಾರಗಳನ್ನು ನಮ್ಮ ವೈಯಕ್ತಿಕ ಮಿತಿಯಲ್ಲಿ ಇದನ್ನು ಹೇಳ್ತಾ ಇದ್ದೇನೆ. ಇದು ಮಾಡಲೇಬಾರ್ದು ಅಂತ ಏನೂ ಇಲ್ಲ. ಪಟ್ಟುಗಳಿರ್ತವೆ ಹೋರಾಟದಲ್ಲಿ, ಕಾನೂನಿನ ಪಟ್ಟು ಕೂಡ ಒಂದು. ಹಾಗಾದರೆ ಈಗ ನೋಡಿ, ಆರೋಪ ಯಾರ ಮೇಲೆ ಇದೆ, ಅವರು ಕರ್ನಾಟಕದಲ್ಲಿರುವ ಅಷ್ಟೂ ಮಾಧ್ಯಮಗಳ ಮೇಲೆ, ಅಷ್ಟೂ ಸ್ವತಂತ್ರ ಮಾಧ್ಯಮಗಳ ಮೇಲೆ ಎಷ್ಟು ಬಾರಿ ಸ್ಟೇ ತರಕ್ಕೆ, ಅಂದರೆ ಯಾರು ಮಾತಾಡ್ಕೂಡ್ದು, ನಮ್ಮ ವಿರುದ್ಧ ಮಾತಾಡಲೇ ಕೂಡ್ದು ಅಂತ ಯಾಕೆ ತಂದ್ರೆ ಹಾಗಾದರೆ? ಅಂದರೆ ಅವ್ರು ಮಾಡಿಬಿಟ್ಟಿದ್ದಾರೆ ಅಂತನಾ? ನಾವು ತ ನಾವು ಕನ್ಕ್ಲೂಷನ್ ಬರ್ಬೋದಾ ಹೇಳಿ? ಬರ್ಬೋದಾ? ಬರಲಿಕ್ಕಾಗೋದಿಲ್ಲ. ಯಾಕಂದರೆ it is an instrument given to the in the hands of the citizen. ಯಾವುದು ಈ ಸ್ಟೇ ತರೋದು, ಕೇವಿಯೆಟ್ಟು, ಮತ್ತೊಂದು ಮರದೊಂದು, ಇಂಜಂಕ್ಷನ್ನು, ಇವೆಲ್ಲವೂ ಕೂಡ ನಮ್ಮ ಒಳಿತಿಗೋಸ್ಕರ, ನಮ್ಮ ಬಳಕೆಗಾಗಿ ನ್ಯಾಯ ವ್ಯವಸ್ಥೆಯಲ್ಲಿ ಇರುವಂತಹ ಸಾಧನಗಳು ಇವು. ಇದನ್ನು ಬಳಸ್ತಾ ಇರ್ತಾರಪ್ಪ. ನಮ್ಮ ಮನೆಗೂ ನಮ್ಮ ಸಂಸ್ಥೆಗೂ ಒಂದಿಷ್ಟು ಎತ್ತರಕ್ಕೆ ಒಂದು ನೋಟಿಸ್ಗಳನ್ನ ಕಳಿಸಿದರು. ಯಾಕೆ ಇಷ್ಟೊಂದು ಕಳಿಸ್ಬೇಕಾಗಿತ್ತು ಅಂತ ನಾವು ಯೋಚನೆ ಮಾಡ್ತೀವಿ. ಅದು ಅವರ ಪ್ರೊಟೆಕ್ಷನ್ ಅವ್ರು ನೋಡ್ಕೊಳ್ತಾ ಇರುವಂಥ ರೀತಿ ನೀತಿಗಳು. ಸಾರ್ವಜನಿಕ ವಲಯದಲ್ಲಿ ನಮ್ಮ ಘನತೆ ಎಲ್ಲ ಹೋಗ್ತಾ ಇದೆ ಅಥವಾ ಮತ್ತೊಂದು ಮರದೊಂದು ಅಂತ ಹೇಳ್ತಾ ಇರ್ತಾರೆ. ಅಥವಾ ಇದನ್ನು ತರೋದ್ರ ಮೂಲಕ ನಾವು ಒಂದಿಷ್ಟು ಸೇಫಾಗಿ ಇರ್ಬೋದಲ್ಲ ಅಂತ ಅನಿಸ್ಬೋದು. ಅಥವಾ ಈ ಲೈಂಗಿಕ ಹಗರಣಗಳೆಲ್ಲ ನಡೆದಾಗ ಈ ಹಿಂದೆ ಅದೆಷ್ಟೋ ರಾಜಕಾರಣಿಗಳು ಓಡ್ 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 ಹೊರಟೋಗ್ಬಿಟ್ಟು ಸ್ಟೇನೇ ತರ್ತಿದ್ರಪ್ಪ. ಅಷ್ಟು ನನ್ನ ನೀಲಿ ಚಿತ್ರಗಳನ್ನು ತಯಾರು ಮಾಡಿಬಿಟ್ಟು ಬಿಡೋಕೆ ನೋಡ್ತಾ ಇದ್ದಾರೆ, ಅದು ಎಲ್ಲೂ ಪ್ರಕಟ ಆಗದಂಗೆ ನೋಡ್ಕೋಬೇಕು ಮಹಾಸ್ವಾಮಿಗಳೇ ಅಂತ ಹೇಳ್ಬಿಟ್ಟು ಏನು ಮಾಡಲಿಕ್ಕಾಗತ್ತೆ? ಹಾಗಾಗಿ ಯಾರೂ ಪ್ರಕಟ ಮಾಡುವಂಗೆ ಇರಲಿಲ್ಲ. ಹಂಗಂತ ಅವ್ರು ಮಾಡೇ ಇಲ್ಲ ಅಂತನ? ಅದು ನಮ್ಮ ಚಿತಾವಣೆ, ನನ್ನ ವಿರುದ್ಧ ನಡೆಸ್ತಿರುವಂಥ ಚಿತಾವಣೆ, ನನ್ನ ಕಂಡ್ರೆ ಆಗದೇ ಇರುವಂಥ ವೈರಿಗಳು ನಡೆಸುವಂಥ ಷಡ್ಯಂತ್ರ. ನಾನು ಹನಿ ಟ್ರ್ಯಾಪಿಗೆ ಒಳಗಾಗ್ಬಿಟ್ಟಿದ್ದೇನೆ, ಇವನ್ನ ಹನಿ ಟ್ರ್ಯಾಪಿಗೆ ಒಳಗಾಗುವಂಥ ಅಂದವ್ರು ಯಾರು? ಇವೆಲ್ಲ ಪ್ರಶ್ನೆಗಳೇ. ಆದರೂ ಕೂಡ ಹನಿ ಟ್ರ್ಯಾಪಿಗೆ ಒಳಗಾಗ್ಬಿಟ್ಟಿದ್ದಾನೆ ಅಂತೇಳಿ ಇನ್ನೋಸೆನ್ಸನ್ನ ಕ್ಲೇಮ್ ಮಾಡುವಂಥ ಜನಗಳು ಇದ್ದಾರೆ. ಈ ರೀತಿಯಾಗಿ ಬೇರೆ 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 ರೀತಿಯಲ್ಲಿ ಹೋರಾಟಗಳು ನಡೆಯದ ಹಾಗೆ ಮಾಡುವಂಥದ್ದು ಕೂಡ ಇದ್ದಾವೆ. ಇದು ಅದೇ ರೀತಿಯಾದಂಥದ್ದೇ ಧ್ವನಿಸುವಂಥದ್ದು. ಇವರು ಯಾರೂ ಕೂಡ ಯಾವುದೇ ರೀತಿಯಲ್ಲಿ ಹೋರಾಟಗಳನ್ನ ಮುಂದುವರಿಸ್ಕೂಡ್ದು. ಇನ್ನೇನು ಎಲ್ಲ ಮಾತಾಡಿ ಮುಗಿದಿದೆ, ಇವಾಗ ಇವರನ್ನು ಸ್ವಲ್ಪ ಮಾತಾಡ್ದಾಗೆ ನೋಡ್ಕೊಳ್ಬೋದು ಅಂತ ಹೇಳುವಂಥದ್ದು. ಈಗ ನೋಡಿ, ಗುರುವಾಯನಕೆರೆ ನಾಗರಿಕ ಸೇವಾ ಟ್ರಸ್ಟ್ ಅವರ ಹೆಸರನ್ನು ನಾನು ತಗೊಳ್ತೀನಿ.
ಮೀಟಿಂಗಲ್ಲಿದ್ದೀನಿ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬರ್ತೀನಿ.